Welcome back Hema Sumanth vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಸಂಜೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಯಾಕೋ ತಲೆನೋವು ಅಂತ ಅಂದ್ಬಿಟ್ಟು ಮಲ್ಕೊಬಿಟ್ಟಿದ್ದೆ. ಹಂಗಾಗಿ ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಫೋನ್ ಬೇರೆ ಬಂತು, ಪಪ್ಪ ಊರಿಂದ ಯಾರೋ ಸತ್ತೋಗಿದ್ದಾರೆ, ಅಂದರೆ ತಾತನೇ ತೀರೋಗಿದ್ದಾರೆ ಬಾ ಅಂತ ಅಂದ್ಬಿಟ್ಟು ಕಾಲ್ ಮಾಡಿದರು. ಹಂಗಾಗಿ ಹೊರಡ್ತಾ ಇದ್ದೀನಿ ನಾನು. ಅಂದರೆ ಫಸ್ಟು ಅಲ್ಲಿ ಸಾವಿಗೆ ಹೋಗಿದ್ದು ಬಂದ್ಬಿಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೆ ನಾನು. ಹಾಗೆ ಸ್ವಲ್ಪ ಗಾಡಿಗೆ ಏರಿರಲಿಲ್ಲ ಅಂದ್ಬಿಟ್ಟು ಏರ್ ಹಾಕ್ಸ್ಕೊಂಡು ಟೈರ್ಗೆ ಹೊರಟ್ವಿ. ಪಾಪು ಕೂಡ ಹಿಂದೆ ಕೂತಿದ್ದಾನೆ. ಹೈವೇ ಬಂದ್ವಲ್ಲ, ಇನ್ನು ಸೀಟ್ ಬೆಲ್ಟ್ ಹಾಕ್ಕೊಂಡೇ ಹೋಗ್ಬೇಕು ನಾವು, ಇಲ್ಲಾಂದರೆ ನೋಟಿಸ್ ಕರೆಕ್ಟಾಗಿ ಮನೆಗೆ ಬರುತ್ತೆ. ಹಂಗಾಗಿ ಸೀಟ್ ಬೆಲ್ಟ್ ಹಾಕ್ಕೊಂಡು ಹೊರಟ್ವಿ ನಾವೆಲ್ಲ. ಅಂದರೆ ನಾವು ಜಕ್ನಳ್ಳಿಗೆ ಹೋಗ್ತಾ ಇರೋದು ನಮ್ಮೂರು ಎಲ್ಲರಿಗೂ ಗೊತ್ತು, ತುಂಬ ಜನಕ್ಕೆ. ತುಂಬ ಜನಕ್ಕೆ ಗೊತ್ತಿಲ್ಲ ಅಂದರೆ ತಿಳ್ಕೊಬಿಡಿ. ನಾನು ಜಕ್ನಳ್ಳಿಗೆ ಹೋಗ್ತಾ ಇದ್ದೀನಿ ನಾನು ಇವಾಗ. ಸುಮಂತ್ ಅವ್ರು ನಿಂತಿದ್ದಾರೆ ಅವರು ಸ್ವಲ್ಪ, ಹಂಗಾಗಿ ಮತ್ತೆ ಏರ್ ಏರ್ ಕಮ್ಮಿ ಆಗಿತ್ತು ಅಂತ ಅಂದ್ಬಿಟ್ಟು ಹಾಕಿಸ್ತಾ ಇದ್ದಾರೆ. ಯಾಕೋ ಸ್ವಲ್ಪ ಪಿನ್ ಪಂಚರ್ ಆಗಿರಬೇಕು ಅಂತ ಅಂದ್ಕೊಂಡು ನಾವು ಹಂಗಾಗಿ ರೆಡಿ ಮಾಡಿಸ್ಕೊಂಡು ಬಂದ್ವಿ ಮನೆ ಹತ್ರ. ಅಲ್ಲಿ ಮುಖ ನೋಡ್ಕೊ ಬಂದ್ವಿ. ಇವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದೆ ಒಂದು ಸಲ, ಮತ್ತೆ ಪರಿಚಯ ಮಾಡಿಕೊಡ್ತಾಯಿದ್ದೀನಿ. ಇವ್ರು ನಮ್ಮ ಮನೇಲಿರೋ ಪಮ್ಮು. ಇದು ನಾವು ಮೊದಲೊಂದು ತೀರೋಗಿತ್ತಲ್ಲ, ಹಂಗಾಗಿ ಇದನ್ನ ಸಾಕಿದ್ವಿ ನಾವು. ಅವ್ನು ಟೀ ಶರ್ಟ್ ಹಾಕೊಂಡು ನಿಂತಿದ್ದಾನೆ ನೋಡಿ, ಏನು ಬಂದಿದ್ದು ಖುಷಿ ಆಗ್ಬಿಟ್ಟೈತೆ, ಅದಕ್ಕೆ ಹಿಡಿಯೋಕ್ಕೆ ಆಗ್ತಿಲ್ಲ. ಹಂಗಾಗಿ ನಾವು ಬಂದು ಒಂದು ಹತ್ತು ನಿಮಿಷಕ್ಕೆ ಅಕ್ಕ ಕೂಡ ಬಂದಳು, ಅಕ್ಕ ಭಾವನು ಕೂಡ ಬಂದರು. ಎಲ್ಲ ತಂದು ಕಾರ್ ಮನೆ ಹತ್ರನೇ ಹಾಕ್ತಾಯಿದ್ದಾರೆ. ಅವ್ರಿಗೆ ನಾನು ಬನ್ನಿ ಮುಂದೆ ಅಂತ ಹೇಳ್ತಾ ಇದ್ದೆ, ಅವ್ರು ನಿಲ್ಸ್ಕೊಂಡಿದ್ದೆ. ನಿಲ್ಲಿಸ್ಕೊಂಡು ಆಮೇಲೆ ಬಂದರು ಕೂಡ ಅವರು ಮುಂದೆ. ಅಂತಂದರೆ ಭಾವ ಈ ಗಾಡಿ ತೊಗೊಂಡಿರೋದಲ್ವ, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಬರ್ತಾಯಿದ್ರು. ನಾವು ಫಸ್ಟೇ ಬಂದ್ವಲ್ಲ, ಹಂಗಾಗಿ ಬೇಗನೆ ಮನೆ ಹತ್ರ ಬಂದ್ವಿ ನಾವು. ಅಮ್ಮ ಕೂಡ ಬಂದರು ಅಷ್ಟರಲ್ಲಿ ಮುಖ ನೋಡಿಕೊಂಡು. ಸಂಜೆ ಒಂದು ಏಳು ಗಂಟೆ ಆಗುತ್ತೆ ಅಂತಂದರು. ಅದು ಯಾಕಂದರೆ ಅದು ಒಪ್ಪ ಮಾಡಿ ಮುಗಿಸೋಷ್ಟರಲ್ಲಿ, ಅದಕ್ಕೋಸ್ಕರ ಬೇಗನೆ ಬಂದುಬಿಟ್ವಿ ನಾವು. ಇನ್ನು ನಾಯಿ ನಮ್ಮ ಪರಿಚಯ ಆಗಿತ್ತಲ್ಲ ನಮ್ಮದು ನಾಯಿ ಮರಿ, ಪಮ್ಮು ಮರಿ, ಅದು ತುಂಬ ಖುಷಿ ಖುಷಿಯಾಗಿ ಆಟ ಆಡ್ತಾಯಿತ್ತು. ಇನ್ನು ಅವ್ರ ಓನರ್ ಇವರು, ಅಂದರೆ ಇವನ್ನೆಲ್ಲ ತಂದು ಸಾಕಿರೋದು, ಜಾಸ್ತಿ ಮುದ್ದು ಒಂದು ಸ್ವಲ್ಪ ನನ್ನ ತಮ್ಮ. ಈಗ ಸ್ವಲ್ಪ ಡೇಂಜರ್ ಆಗಿದ್ದಾರೆ ಬಾಸು, ಯಾಕಪ್ಪ ಅಂದರೆ ಬ್ಲಡ್ ಕಮ್ಮಿ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಅಡ್ಮಿಟ್ ಮಾಡಿದ್ವಲ್ಲ, ಹಂಗಾಗಿ ಸ್ವಲ್ಪ ತುಂಬ ಬ್ಲ್ಯಾಕೇ ಆಗಿಬಿಟ್ಟಿದ್ದಾನೆ. ಅವನ ಜೊತೆ ನಮ್ಮ ನಾಯಿ ಆಡ್ತಾ ಇದೆ ಮಾತ್ರ. ಆ ಪಮ್ಮಿಗೆ ಮಾತ್ರ ನಮ್ಮ ಅಜ್ಜಿ ಜೊತೆ ಚೆನ್ನಾಗಿ ಆಟ ಆಡುತ್ತೆ ಪಾಪ. ನಮ್ಮ ಅಜ್ಜಿನ ಮಲ್ಕೊಳ್ಳೋಕ್ಕೂ ಬಿಡಲ್ಲ ಅದು. ಎದಳು ಎದಳು ಅಂದ್ಬಿಟ್ಟು ಮುಖಕ್ಕೆ ಎರೆಯುತ್ತೆ ಹೋಗಿ ಬಂದದು. ಅದು ತುಂಬ ಇಷ್ಟ ಮಕ್ಕಳು ಕೂಡ. ಅದಕ್ಕೆ ಮಕ್ಳ ಜೊತೆ ತುಂಬಾ ಚೆನ್ನಾಗಿ ಆಟ ಆಡುತ್ತೆ ಮಾತ್ರ. ನೋಡಿ ನಮ್ಮ ಅಜ್ಜಿ ಜೊತೆಲಿ ಹೆಂಗೆ ಆಡ್ತಾ ಇದೆ ಅಂದರೆ ಅದು ಚಿಕ್ಕ ಮಗುಗಿಂತ ಹೆಚ್ಚು ಅದು ಚೆನ್ನಾಗಿ ಹಾಕ್ಕೊಬಿಟ್ಟೈತೆ. ನನ್ನ ನಾನು ಬಂದಿರೋ ಖುಷಿ ಕೂಡ ಇನ್ನೂ ಚೆನ್ನಾಗಿ ಆಟ ಆಡ್ತಾಯಿತ್ತು ಅದು.
ಹಾಗಾಗಿ ಈ ಸೂಪರ್ ಹೀರೋ, ಇದು ಹೀರೋ ಅಲ್ಲ ಹೀರೋಯಿನ್ ಇವಳು, ನಮ್ಮ ಮನೆ ಹೀರೋಯಿನ್ನು. ಇನ್ನು ಹುಡುಗರು ಕೂಡ ನೋಡಿ ಇಲ್ಲಿ ಕ್ಯಾರಮ್ ಬೋರ್ಡ್ ಮೇಲೆ ಕಾಲು ಹಾಕೊಂಡು ಆಟ ಆಡ್ತಿದ್ದಾರೆ. ಹಂಗೆ ಆಟ ಆಡಿ ಅಂತಂದರೆ ಈ ಸಲ ಉಳ್ಳಿ ಬೆಳ್ತಾರಲ್ಲ ಅಮ್ಮ, ಹಂಗಾಗಿ ಅಲ್ಲಿ ಉಳ್ಳಿ ಇಟ್ಟಿದ್ದಾರೆ. ಇನ್ನು ನಮ್ಮ ಅಕ್ಕನ ಮಗ ಇವನು. ಇನ್ನು ಸುಮಂತ್ ಅವ್ರು ಕೂಡ ಸುಮ್ಮನೆ ಕೂತಿದ್ರು ನೋಡಿ. ಏನು ಯಾವಾಗಲೂ ಓದಪ್ಪ ಅಂತ ಹೆಸರು ಕಟ್ಬಿಟ್ಟಿದ್ದೀನಿ ನಾನು. ಯಾಕಪ್ಪ ಅಂದರೆ ಸ್ವಲ್ಪ ಯಾವಾಗಲೂ ಓದ್ಕೊಂಡಂಗೆ ಇರ್ತಾನೆ. ಬಂದು ಒಂದು ಹತ್ತು ನಿಮಿಷ ಆಗಲಿಲ್ಲ, ಅಲ್ಲೇ ಹೋಗೋಣ ಹೋಗೋಣ ಅಂತಾನೆ ಅಂತ ಇರ್ತಾನೆ. ಇಲ್ಲ ಬ ಇದನ್ನು ನೋಡಿ ಬಂದ್ಲು, ಮತ್ತೆ ಬಂದ್ಲು ನನ್ನ ಬೆಂಟಕ್ಕೆ ಇವಳು. ಸುಮ್ಮನೆ ಇರಲ್ಲ, ಇಲ್ಲಿಂದ ಬಂದು ಅದು ಕಟ್ಟೋ ದಾರ ಇದೆಯಲ್ಲ ಅದು ಇಟ್ಕೊಂಡು ಎಳೆಯುತ್ತೆ ಇದು. ಸುಮ್ಮನೆ ಸುಮ್ಮನೆ ಅಂತೂ ಕೂರಕ್ಕೆ ಬಿಡಲ್ಲ ಅದು ಇಲ್ಲಿಂದ, ಇಲ್ಲ ಬಂದು ವೇಲ್ ಇಟ್ಕೊಂಡು ಎಳೆಯುತ್ತೆ. ಇನ್ನು ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಸೇಟು ಅಂಗಡಿ ಹತ್ರ ಬಂದೆ ಸ್ವಲ್ಪ. ಪಾಪು ನೆನ್ನೆ ಚೈನ್ ಕಿತ್ತಾಕ್ಬಿಟ್ಟಿದ್ದ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ಯಾಡ್ರ್ ಮಾಡ್ಸೋಣ ಅಂತ ಬಂದೆ. ಮಾಡೇ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ, ಅದ್ರ ಆಗಲಿಲ್ಲ. ಆಮೇಲೆ ಇದನ್ನು ನಾನು ವಿಷಯ ತಿಳಿಸೋಣ ಅಂದ್ಕೊಂಡೆ. ಏನಪ್ಪ ಅಂದರೆ ಇದು ನನ್ನ ತಮ್ಮನ ಫ್ರೆಂಡು ಅಂಗಡಿ. ಇಲ್ಲಿ ಅರುಣ್ ಅಂತ ಅಂದ್ಬಿಟ್ಟು ಈ ಹುಡುಗನ ಹೆಸರು. ಅಲ್ಲೇ ನಿಂತಿದ್ದಾನೆ ನೋಡಿ ಅವನು. ನಿಮ್ಗೆ ಯಾವುದೇ ರೀತಿ ಹೂವಿನ ಬೇಕು ಅಂದ್ರೂ ಕೂಡ ಕಟ್ಕೊಡ್ತಾನೆ ಅವನು, ತುಂಬ ಚೆನ್ನಾಗಿ ಮಾಡ್ಕೊಡ್ತಾನೆ. ಇದು ಲೊಕೇಶನ್ ಬಂದು ಮಹಾವೀರ ಜ್ಯುವೆಲ್ರಿ ಶಾಪ್ ಇದೆಯಲ್ಲ, ಹತ್ರ ಆಪೋಸಿಟ್ ರೋಡಲ್ಲಿ ಸ್ಟ್ರೈಟ್ ಹೋಗಿ ಲಾಸ್ಟ್ ಡೆಡ್ ಎಂಡಲ್ಲಿದೆ ಅಂಗಡಿ. ಅರುಣ್ ಅಂತ ಅಂದ್ಬಿಟ್ಟು ಅವ್ನ ನಂಬರ್ ಕೂಡ ಕೆಳಗಡೆ ನಾನು ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಯಾವುದೇ ರೀತಿ ಬೇಕು ಅಂದರೂ ಹಾಕ್ಕೊಡ್ತಾನೆ. ಹಂಗೂ ಸ್ವಲ್ಪ ನಿಮಗೆ ಡಿಸ್ಕೌಂಟ್ ಕಳೆದು ಕೂಡ ಹಾಕ್ಕೊಡ್ತಾನೆ. ಪುನೀತ್ ಅಂತ ಇದೆ ನೋಡಿ, ಪುನೀತ್ ಫ್ಲವರ್ ಶಾಪ್ ಅಂತ ಏನೋ ಇದೆ ನೇಮು ಒಂದು. ಹಂಗಾಗಿ ಅಲ್ಲಿಗೆ ಹೋಗಿ ನಾನು ಹೇಳಿದ್ನಲ್ಲ ಮಹಾವೀರ ಆಪೋಸಿಟ್ ರೋಡ್ ಅಂತ. ಆಮೇಲೆ ಅಲ್ಲಿ ಮುಗಿಸ್ಕೊಂಡು ಸ್ವಲ್ಪ ಬಿತ್ತನೆ ಭತ್ತ ತೊಗೋಬೇಕಿತ್ತು, ತಗೋತಾ ಇದ್ವಿ ನಾವು. ಈ ಬಿತ್ತನೆ ಭತ್ತ ಆಪೋಸಿಟೇ ಇರೋದು ಅವನದು ಹೂವು ಅಂಗಡಿ ಕೂಡ. ಹಂಗಾಗಿ ಒಂದು ಸಲ ವಿಸಿಟ್ ಮಾಡಿ, ಹುಡುಗ ತುಂಬ ಚೆನ್ನಾಗಿ ಕೊಡ್ತಾನೆ ಹೂವನ. ಹಂಗಾಗಿ ನೀವು ನಾವು ಮುಗಿಸ್ಕೊಂಡು ಇನ್ನು ಮಂಡಿ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು. ಅಂದರೆ ಆಲೇ ಹೋಗೋಷ್ಟ್ರಲ್ಲಿ ಆಲೇ ಏಳುವರೆ ಆಗೋಯ್ತು ಇವತ್ತು. ಇನ್ನು ಅಲ್ಲಿಂದ ಬರೋಷ್ಟರಲ್ಲಿ ಮತ್ತೆ ಇದು ಯಾವುದಪ್ಪ ಇದು ಪಂಚಗೋಣ ದೊಡ್ಡಿನ ಏನೋ ಇರಬೇಕು ಮೋಸ್ಟ್ಲಿ ಇದು. ಅಲ್ಲಿ ಏನು ತುಂಬ ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ರು ಅಂದರೆ ಹಬ್ಬ ಇದು ಏನೋ ಹಬ್ಬ ನಾನು ಸರಿಯಾಗಿ ವಿಚಾರಿಸ್ಲಿಲ್ಲ. ಅಲ್ಲಿ ಹಬ್ಬಕ್ಕೊಳ್ಳೆ ಲೈಟಿಂಗ್ಸ್ ಚೆನ್ನಾಗಿ ಹಾಕಿದ್ರಿಂದ ನನ್ನ ಮಕ್ಕಳು ಕೂಡ ತುಂಬಾ ಖುಷಿ ಪಡ್ತಾಯಿದ್ರು ಲೈಟಿಂಗ್ಸ್ ನೋಡಿಕೊಂಡು. ರಾಮಂದು ಕೂಡ ಫೋಟೋ ಕೂಡ ಹಾಕಿದ್ದಾರೆ. ಏನೋ ವಿಶೇಷ ಇದೆ ಒಟ್ಟಿನಲ್ಲಿ, ಹಬ್ಬ ಜೋರಾಗೆ ಮಾಡ್ತಾರಂಗಿದ್ದಾರೆ. ಇಡೀ ಊರಿಗೇ ಲೈಟಿಂಗ್ಸ್ ಬಿಟ್ಟಿದ್ದಾರೆ ಅಂತ ಗ್ರ್ಯಾಂಡಾಗೆ ಮಾಡ್ತಾ ಇರ್ತಾರೆ ಹಬ್ಬನ. ಹಂಗಾಗಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಹಂಗಾಗಿ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತಿನ ಲಾಗ್ ಇಷ್ಟೇ ಆದಿದ್ದು, ಬೆಳಗಿನ ಸ್ವಲ್ಪ ಲಾಗ್ ಮಾಡಲಿಲ್ಲ. ನೆಕ್ಸ್ಟ್ ಲಾಗಲ್ಲಿ ಮೀಟ್ ಮಾಡೋಣ. ನನ್ನ ಲಾಗ್ನ ನೋಡಿರೋರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. Thank you.